ಬೆಂಗಳೂರಿನ ಎರಡು ಕಡೆ 5 ಕೋಟಿಯ ಡ್ರಗ್ಸ್ ಸೀಸ್ ಮಾಡಲಾಗಿದೆ. 3.5 ಕೋಟಿಯ 3 ಕೆಜಿ ಹೈಡ್ರೋ ಗಾಂಜಾವನ್ನ ಸೀಸ್ ಮಾಡಲಾಗಿದೆ. ಅತಿ ದೊಡ್ಡ ಬೇಟೆ ಇದು. ಸಿಸಿಬಿ ಪೊಲೀಸರಿಂದ 5 ಕೋಟಿ ಬೆಲೆ ಬಾಳುವಂತ ಗಾಂಜಾ ಸೀಸ್ ಮಾಡಲಾಗಿದೆ. ಬೆಂಗಳೂರಿನ ಎರಡು ಕಡೆ ದಾಳಿಯಲ್ಲಿ ಇಷ್ಟೊಂದು ಪ್ರಮಾಣದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿರೋದು, ಇಷ್ಟೊಂದು ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ. ರೆಸಾರ್ಟ್ ಅಲ್ಲಿದ್ದ ಪೆಡ್ಲರ್ ಬಳಿ ಇದ್ದ 30 ಲಕ್ಷ ವಶಕ್ಕೆ ಪಡೆಯಲಾಗಿದೆ. ಇದರ ಜೊತೆಯಲ್ಲಿ 1.5 ಕೋಟಿ ಬೆಲೆಯ 1 ಕೆಜಿ MDMA seize ಮಾಡಲಾಗಿದೆ. ಎರಡು ಪ್ರತ್ಯೇಕ ಪ್ರಕರಣದಲ್ಲಿ ಸಿಸಿಬಿ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದಾರೆ. ನಗರದ ಹಲವು ಕಾಲೇಜುಗಳ ವಿದ್ಯಾರ್ಥಿಗಳ ಕೈಗೆ ಈ ಡ್ರಗ್ಸ್ ಸೇರ್ಬೇಕಾಗಿತ್ತು, ಸಪ್ಲೈ ಮಾಡಬೇಕು ಅಂತಾನೆ ಇಷ್ಟೊಂದು ಪ್ರಮಾಣದ ಮೌಲ್ಯದ ಡ್ರಗ್ಸ್ಗಳನ್ನ ತರಲಾಗಿತ್ತು. ಖಚಿತ ಮಾಹಿತಿ ಮೇರೆಗೆ ಸಿಸಿಬಿ ಅಧಿಕಾರಿಗಳು ಇದ್ರ ಮೇಲೆ ರೇಡ್ ಅನ್ನ ಮಾಡಿ ಇಬ್ಬರನ್ನ ಬಂಧಿಸಿದ್ದಾರೆ. ಎರಡು ಕಡೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ 5 ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ. ಸ್ಟೂಡೆಂಟ್ಸ್ ಕೈ ಸೇರ್ಬೇಕಾಗಿತ್ತು ಇದು, ಅಷ್ಟರಲ್ಲೇ ಸಿಸಿಬಿ ಪೊಲೀಸರು ಇದನ್ನ ಸೀಸ್ ಮಾಡಿದ್ದಾರೆ. ಇತ್ತೀಚೆಗೆ ಈ ಡ್ರಗ್ಸ್ ಮೇಲೆ ಪೊಲೀಸರು ನಿಗಾ ಇಡೋದನ್ನ ತೀವ್ರಗೊಳಿಸಿದ್ದಾರೆ. ಎಸ್ಪೆಷಲಿ ದೊಡ್ಡ ದೊಡ್ಡ ನಗರಗಳಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲೆಲ್ಲಿ ಇರ್ತಾರೆ, ಸೊ ಅಲ್ಲೆಲ್ಲ ಈ ಪೆಡ್ಲರ್ಗಳು ಆಕ್ಟಿವ್ ಆಗಿರ್ತಾರೆ. ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ದೇಶಗಳಿಂದ ವಿವಿಧ ರೀತಿಯ ಈ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡಲಾಗ್ತಾ ಇರುತ್ತೆ. ಇಲ್ಲೂ ಅಷ್ಟೇ ಎರಡು ಕಡೆ ಪ್ರತ್ಯೇಕವಾಗಿ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 5 ಕೋಟಿ ಮೌಲ್ಯದ ಡ್ರಗ್ಸ್ ಅನ್ನ ಸೀಸ್ ಮಾಡಿಕೊಂಡಿದ್ದಾರೆ. ಮತ್ತೆ ಈ ಎರಡೂ ಪ್ರಕರಣದಲ್ಲಿ ಎರಡು ಕಡೆ ದಾಳಿ ಮಾಡಿದಾಗ ಇಬ್ಬರು ಪೆಡ್ಲರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ಹೇಳಿ ಮಾಹಿತಿ ಸಿಕ್ಕಿದೆ. ಪೊಲೀಸರು ಈ ಬಗ್ಗೆ ಸಾಕಷ್ಟು ಅರಿವು ಮೂಡಿಸುವಂತ ಪ್ರಯತ್ನಗಳನ್ನ ಪ್ರತಿದಿನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಇದಕ್ಕೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ, ಯಾಕಂದ್ರೆ ನೋಡಿ, ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗೋದಷ್ಟೇ ಅಲ್ಲ, ಇನ್ನೊಂದ್ ಕಡೆ ಕ್ರೈಮ್ ರೇಟ್ ಕೂಡ ಈ ಡ್ರಗ್ಸ್ ಸೇವನೆಯಿಂದ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಬೆಂಗಳೂರಲ್ಲಿ ಅತಿ ದೊಡ್ಡ ಒಂದು ದಾಳಿ ನಡೆದಿದೆ, ಡ್ರಗ್ಸ್ ಸೀಸ್ ಮಾಡಲಾಗಿದೆ. ಎರಡು ಪ್ರಕರಣಗಳಲ್ಲಿ ಒಟ್ಟು 5 ಕೋಟಿ ಬೆಲೆ ಬಾಳುವಂತ ಡ್ರಗ್ಸ್ ಅನ್ನ ಸೀಸ್ ಮಾಡಲಾಗಿದೆ. 1.5 ಕೋಟಿ ಬೆಲೆ ಬಾಳುವಂತ MDMA ಪ್ರತ್ಯೇಕ ಕೇಸಲ್ಲಿ ಇಬ್ಬರನ್ನ ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಒಬ್ಬರಿಂದ 3.5 ಕೋಟಿ ಬೆಲೆ ಬಾಳುವಂತ ಡ್ರಗ್ಸ್ ಸೀಸ್ ಮಾಡಲಾಗಿದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಸಿಸಿಬಿ ಪೊಲೀಸರ ಅತಿ ದೊಡ್ಡ ಡ್ರಗ್ಸ್ ಬೇಟೆ ಇದು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಬೆಂಗಳೂರಲ್ಲಿ. ಸೊ ಎಲ್ಲೆಲ್ಲಿ ದಾಳಿಯನ್ನ ಮಾಡಿದ್ದಾರೆ, ಈ ಪೆಡ್ಲರ್ಗಳು ಯಾವ ರಾಜ್ಯದವರು ಅಥವಾ ಯಾವ ದೇಶದವರು ಅಂತ ಮಾಹಿತಿ ಸಿಕ್ಕಿದೆ?
ಶರ್ಮಿತಾ, ಬೆಂಗಳೂರಿನಲ್ಲಿ ಸಿಸಿಬಿ ಪೊಲೀಸರು ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಅದು ಡ್ರಗ್ಸ್ ಸಂಬಂಧಪಟ್ಟಂತೆ ಈ ಒಂದು ಕಾರ್ಯಾಚರಣೆ ನಡೆದಿದ್ದು ಸುಮಾರು 5 ಕೋಟಿ ಮೌಲ್ಯದ ಒಂದು ಡ್ರಗ್ಸ್ ಅನ್ನ ಈಗ ಸಿಸಿಬಿ ಪೊಲೀಸರು ಪತ್ತೆ ಮಾಡಿರುವುದು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಕೇರಳ ಮೂಲದ ಒಂದು 8 ಜನರನ್ನ ಬಂಧನ ಮಾಡಿದ್ರೆ, ಮತ್ತೊಂದು ಪ್ರಕರಣದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ಕೂಡ ಬಂಧಿಸಿ ಈಗ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮೊದಲಿಗೆ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರುವಂತಹ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಿ ಒಂದು ನಾಟಕ, ಒಂದು ಸಾಫ್ಟ್ವೇರ್ ಇಂಜಿನಿಯರ್ ನೆಪದಲ್ಲಿ ಒಂದು ಡ್ರಗ್ಸ್ ಅನ್ನ ಮಾರಾಟ ಮಾಡ್ತಿದ್ದಂತ ಜಿಯೋ ಪ್ರಸಾದ್ ಎಂಬಾತನನ್ನ ಪೊಲೀಸರು ವಶಕ್ಕೆ ಪಡೆದು ಒಂದು ವಿಚಾರಣೆ ಮಾಡಿದಾಗ ಆತನ ಬಳಿ ಸುಮಾರು 2 ಕೆಜಿ ಮೌಲ್ಯದ ಒಂದು MD ಒಂದು ಡ್ರಗ್ಸ್ ಸಿಗುತ್ತೆ, ಅಂದ್ರೆ ಹೈಡ್ರೋ ಡ್ರಗ್ಸ್ ಸಿಗುತ್ತೆ. ಈ ಒಂದು ಡ್ರಗ್ಸ್ ನ ವ್ಯಾಲ್ಯೂ ಸುಮಾರು 4.5 ಕೋಟಿ ರೂಪಾಯಿ ಅಷ್ಟಾಗುತ್ತೆ. ಆನಂತರ ಯಲಹಂಕ ಬಳಿ ಮತ್ತೊಂದು ಟೀಮ್ ಅನ್ನ ಒಂದು ಪರಿಶೀಲನೆ ಮಾಡಿ ಅಲ್ಲಿ ಕೂಡ ರೈಡ್ ಅನ್ನ ಮಾಡಿದಾಗ ಅಲ್ಲಿ ಕೂಡ ಸುಮಾರು 1.5 ಕೋಟಿಗೂ ಮೌಲ್ಯದ ಒಂದು ಡ್ರಗ್ಸ್ ಅನ್ನ ಈಗ ಅಲ್ಲಿ ಕೂಡ ಪತ್ತೆಯನ್ನು ಮಾಡಿದ್ದಾರೆ. ಈ ಎರಡೂ ಟೀಮಿಂದ ಸುಮಾರು 6 ಕೋಟಿ ಮೌಲ್ಯದ ಒಂದು ಡ್ರಗ್ಸ್ ಅನ್ನ ಈಗ ಸಿಸಿಬಿ ಪೊಲೀಸರು ಜಪ್ತಿ ಮಾಡಿ ಒಂದು ವಿಚಾರಣೆ ಕೂಡ ಮಾಡ್ತಾ ಇರೋದು. ಇದರಲ್ಲಿ ಬಂಧಿತ ಆರೋಪಿಗಳು ಬಹುತೇಕ ಮಂದಿ ಕೇರಳ ಮೂಲದವರು ಅಂತೇಳಿ ಕೂಡ ಗೊತ್ತಾಗಿದ್ದು, ಅವರು ನಗರದ ಒಂದು ಬೇರೆ ಬೇರೆ ಭಾಗಗಳಲ್ಲಿ ಒಂದು ಲಾಡ್ಜ್ ಮತ್ತೆ ಬೇರೆ ಬೇರೆ ಒಂದು ವಸತಿ ಗೃಹಗಳನ್ನು ಮಾಡಿಕೊಂಡು ಅಲ್ಲಿ ಒಂದು ಡ್ರಗ್ಸ್ ಅನ್ನ ಡೀಲ್ ಮಾಡ್ತಾ ಇದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರೋದು. ಸದ್ಯ ಆರೋಪಿಗಳಿಂದ ಏನು ಸುಮಾರು 6 ಕೋಟಿ ಮೌಲ್ಯದ ಒಂದು ಡ್ರಗ್ಸ್ ಅನ್ನ ಪತ್ತೆ ಮಾಡಿದ್ದಾರೆ. ಮತ್ತೆ ಎಲೆಕ್ಟ್ರಾನಿಕ್ ಸಿಟಿ ಬಳಿ ಏನು ಪತ್ತೆಯಾಗಿರುವಂತ ಒಂದು ಆರೋಪಿ ಇದ್ದಾನೆ, ಆತ ವಾಸವಾಗಿದ್ದಂತ ಕಡೆ ಸುಮಾರು 26 ಲಕ್ಷ ಮೌಲ್ಯದ ಒಂದು ನಗದು ಹಣ ಕೂಡ ಈಗ ಸೀಸ್ ಆಗಿರೋದು. ಈ ಬಗ್ಗೆ ಎರಡು ಪ್ರತ್ಯೇಕ ಪ್ರಕರಣಗಳನ್ನ ದಾಖಲಿಸಿ ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಶರ್ಮಿತಾ.
Thank you Muni ತಮ್ಮ ಇನ್ಫಾರ್ಮೇಶನ್ಗೆ. ರಾಜ್ಯದಲ್ಲಿ ವರ್ಷದಿಂದ ವರ್ಷಕ್ಕೆ pocso case ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಮಕ್ಕಳ ಮೇಲೆ ದೌರ್ಜನ್ಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಗೃಹ ಇಲಾಖೆಗೆ ಸವಾಲಾಗಿದೆ pocso case ಇತ್ಯರ್ಥವನ್ನ ಮಾಡುವುದು. pocso case ಒಂದು ಸ್ಟ್ರಾಂಗ್ ಕೇಸ್. ಅಪ್ರಾಪ್ತರ ಮೇಲೆ ನಡೆಯುವಂತ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಿಗೆ ಒಂದು ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನ ಅಥವಾ ಶಿಕ್ಷೆಯನ್ನ ಕೊಡುವಂತ ಒಂದು ಪ್ರಕರಣ. ಕಳೆದ 3 ವರ್ಷದಲ್ಲಿ 10,247 pocso case ವರದಿಯಾಗಿದೆ. 6,945 pocso case ಇನ್ನೂ ಕೂಡ ಬಗೆಹರದೇ ಇಲ್ಲ. ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸಿದ ಪ್ರಮಾಣ ಕೂಡ ಕಡಿಮೆನೇ ಇದೆ. ಒಂದು ಸ್ಟ್ರಾಂಗ್ ಕೇಸ್ ಹೌದು, ಕಾನೂನು ರೀತಿಯಲ್ಲಿ ಕಠಿಣ ಶಿಕ್ಷೆ ಇದೆ, ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೆಲ್ಲ ಇದೆ. ಆದ್ರೆ ಅಪರಾಧಿಗಳಿಗೆ ಇಂಥ ಪ್ರಕರಣಗಳು ದಾಖಲಾದಾಗ ಶಿಕ್ಷೆ ಕೊಡಿಸಿದ ಪ್ರಮಾಣ ಕಡಿಮೆ ಇದೆ. ಈಗ ಮೊನ್ನೆ ತಾನೇ ಹುಬ್ಬಳ್ಳಿಯಲ್ಲಿ ಒಂದು ಕೇಸ್ ಆಗಿತ್ತು, ಇಡೀ ರಾಜ್ಯವೇ ಆ ಕೇಸ್ ನೋಡಿ ಮಮ್ಮಲ ಮರುಗಿತ್ತು. ಈ ಬೆನ್ನಲ್ಲೇ ದೊಡ್ಡ ಆತಂಕಕಾರಿ ವಿಚಾರ ಇದೀಗ pocso ವಿಷಯವಾಗಿ ಹೊರಬಿದ್ದಿದೆ. ವರ್ಷದಿಂದ ವರ್ಷಕ್ಕೆ ಮಕ್ಕಳ ಮೇಲೆ ದೌರ್ಜನ್ಯ ಕೇಸ್ ಜಾಸ್ತಿ ಆಗ್ತಾ ಇದೆ. ಗೃಹ ಇಲಾಖೆಗೆ ಇದು ಸವಾಲಾಗ್ತಾ ಇದೆ. ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದೆ ಹೌದು, ಅದಕ್ಕೊಂದು ಅಂತ್ಯ ಕಾಣಿಸುವಂತ ನಿಟ್ಟಿನಲ್ಲಿ ಅಥವಾ ಶಿಕ್ಷೆ ಕೊಡಿಸುವಂತ ನಿಟ್ಟಿನಲ್ಲಿ ಪೊಲೀಸರಿಗೆ ಅಥವಾ ಗೃಹ ಇಲಾಖೆಗೆ ಇದೊಂದು ಚಾಲೆಂಜ್ ಆಗ್ಬಿಟ್ಟಿದೆ. ಕೇಸ್ ಇತ್ಯರ್ಥ ಮಾಡುವುದು. ಸುಮಾರು 10,000 ಅಧಿಕ ಪ್ರಕರಣಗಳು ದಾಖಲಾಗಿದ್ರು ಕೂಡ 6,000ಕ್ಕೂ ಹೆಚ್ಚು ಪ್ರಕರಣಗಳು ಇನ್ನೂ ಕೂಡ ಇತ್ಯರ್ಥನೇ ಆಗಿಲ್ಲ. ಶಿಕ್ಷೆ ಪ್ರಮಾಣನೂ ಕೂಡ ಇದರಲ್ಲಿ ಕೊಡಿಸುವಂತ ನಿಟ್ಟಿನಲ್ಲಿ ಯಾಕೋ ಹಿನ್ನಡೆ ಆಗ್ತಾ ಇದೆ.
ಇನ್ನು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ pocso case ಏರಿಕೆ ಆಗ್ತಿರೋ ಬಗ್ಗೆ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ.
ಕಳೆದ 3 ವರ್ಷಗಳಲ್ಲಿ pocso ಅಡಿಯಲ್ಲಿ ದಾಖಲಾದಂಥ ಪ್ರಕರಣಗಳು ಗಮನಿಸಿದಾಗ ಬಹಳಷ್ಟು ಬೇಸರ ಮೂಡುತ್ತದೆ. ಏಕೆಂದರೆ ಕಳೆದ 3 ವರ್ಷಗಳಲ್ಲಿ 10,000ಕ್ಕೂ ಹೆಚ್ಚು pocso ಕಾಯ್ದೆಯಡಿ ಪ್ರಕರಣಗಳು ದಾಖಲಾಗಿವೆ. ಇವೆಲ್ಲ ಬಹಳಷ್ಟು ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ವಿವಿಧ ಸ್ಥಳಗಳಲ್ಲಿ, ಅಂದರೆ ನೆರೆಹೊರೆಯವರು, ಶಾಲಾ ಪರಿಸರದಲ್ಲಿ ಮತ್ತು ಸೂಕ್ತ ಅವರ ಸಂಬಂಧಿಕರ ಏರಿಯಾಗಳಲ್ಲಿ ಈ ಥರ ಮಕ್ಕಳ ಮೇಲೆ ಈ ಥರದ ಒಂದು ದೌರ್ಜನ್ಯ ನಡೆದಂಥ ಪ್ರಕರಣಗಳು ದಾಖಲಾಗಿವೆ. ಈ ಪ್ರಕರಣಗಳಲ್ಲಿ ಭಾಗಿಯಾದಂಥವರ ಆರೋಪಿಗಳಿಗೆ ಶಿಕ್ಷೆ ಪ್ರಮಾಣ ಮಾತ್ರ ಬಹಳಷ್ಟು ಕಡಿಮೆ ಇದೆ. 200 ಸಂಖ್ಯೆ ಕೂಡ ದಾಟಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಹೀಗಾಗಿ ಈ ಸಂಖ್ಯೆ pocso ಅಡಿ ಮತ್ತು ಈ ಥರದ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಕ್ಕಂಥದ್ದು ಒಂದು ವೇಳೆ ಕಡಿಮೆ ಆಗಬೇಕಾದ್ರೆ ಸಂಬಂಧಪಟ್ಟಂಥ ಆರೋಪಿಗಳ ಶಿಕ್ಷೆ ಪ್ರಮಾಣ ಹೆಚ್ಚಳ ಆಗಬೇಕು. ಹೆಚ್ಚಳ ಆದಲ್ಲಿ ಮಾತ್ರ ಈ ಒಂದು ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಹಲ್ಲೆ ತಡಿಲಿಕ್ಕೆ ಸಾಧ್ಯ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಮಕ್ಕಳ ಮೇಲೆ ದೌರ್ಜನ್ಯ ತಡೆಯುವಂತ ನಿಟ್ಟಿನಲ್ಲಿ pocso ಅಂತ ಕಠಿಣ ಕಾನೂನು ಕ್ರಮಗಳನ್ನ ತಂದ್ರೂ ಕೂಡ ವರ್ಷದಿಂದ ವರ್ಷಕ್ಕೆ ರಾಜ್ಯದಲ್ಲಿ ಪ್ರಮಾಣವನ್ನ ಹೇಳ್ತಾ ಹೋಗೋದಾದ್ರೆ ಕಂಪ್ಯಾರಿಟಿವ್ಲಿ ಎಷ್ಟು ಜಾಸ್ತಿ ಆಗ್ತಾ ಇದೆ?
ಶರ್ಮಿತಾ, 2022 ಮತ್ತು 2023ರಲ್ಲಿ ವರ್ಷದಿಂದ ವರ್ಷಕ್ಕೆ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗಿದೆ. ಇನ್ಫ್ಯಾಕ್ಟ್ 2024ರಲ್ಲಿ ಆ ಪ್ರಕರಣ ಸಂಖ್ಯೆ ಒಂದಷ್ಟು ಕಡಿಮೆ ಆಗಿರ್ಬೋದು. ಆದ್ರೆ ನಿಮಗೆ ಕಳೆದ 3 ವರ್ಷ ನೋಡ್ತಾ ಹೋದ್ರೆ 10,000ಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ. ಈ ಕೇಸ್ಗಳು ದಾಖಲಾಗಿರೋದೇನೋ ಒಳ್ಳೆ ರೀತಿಯಿಂದ, ಅಂದ್ರೆ ಯಾರು ಲೈಂಗಿಕವಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಮಾಯಕ ಕಂದಮ್ಮಗಳ ಮೇಲೆ, ಸಣ್ಣ ಸಣ್ಣ ಮಕ್ಕಳು, ಅವ್ರು ನೋಡಿದ್ರೇನೆ ನಿಜವಾಗ್ಲೂ ಕೂಡ ಪ್ರೀತಿ ಮಾಡ್ಬೇಕನ್ಸುತ್ತೆ. ಆದ್ರೆ ಅಂತ ಕಂದಮ್ಮಗಳ ಮೇಲೆ ಇವರು ಈ ಲೈಂಗಿಕ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಅಂತವ್ರ ವಿರುದ್ಧ ಕಠಿಣವಾದಂತ ಕಾನೂನು ಏನಿದೆ ಇದು ಕ್ರಮ ಕೈಗೊಳ್ಬೇಕಾಗತ್ತೆ. ಆದ್ರೆ ಪ್ರಕರಣಗಳು ಇತ್ಯರ್ಥ ಆಗಿರೋದು 10,247 ಕೇಸಲ್ಲಿ ನಿಮಗೆ ಶೇಕಡ ಅಂದ್ರೆ 70% ಪ್ರಕರಣಗಳು ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ. ಇದರಲ್ಲಿ ಸುಳ್ಳು ಕೇಸ್ಗಳು ಕೂಡ ಪ್ರಕರಣ ದಾಖಲಾಗ್ತಾ ಇದ್ದಾವೆ ಮತ್ತು ಇತ್ಯರ್ಥ ಆಗಿರುವಂತಹ ಪ್ರಕರಣಗಳಲ್ಲಿ ಅತಿ ಹೆಚ್ಚಿನ ಕಠಿಣ ಶಿಕ್ಷೆಯನ್ನು ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರಂತ ಕೋಸಂಬೆ ಅವರು ಕೂಡ ಹೇಳ್ತಾ ಇದ್ರು, 200 ಕೇಸ್ ಕೂಡ ಜಾಸ್ತಿ ಆಗಿಲ್ಲ, ಅಂದ್ರೆ 200ಕ್ಕೂ ಹೆಚ್ಚು ಕೇಸ್ಗಳಿಂದವೆ, ಈ ಕೇಸ್ಗಳಲ್ಲಿ ಕಠಿಣವಾದಂತಹ ಶಿಕ್ಷೆಯನ್ನ ನೀಡಿಲ್ಲ ಅಂತೇಳಿ. ಸೊ ಈ ಕಾನೂನು ಏನಿದೆ ಇದನ್ನ ಕಾನೂನನ್ನ ಸದ್ವಿನಿಯೋಗ ಪಡಿಸ್ಕೊಳ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕಠಿಣ ಕಾನೂನು ಇದೆ, ಆದ್ರೆ ಅದನ್ನ ಸರಿಯಾಗಿ ಕ್ರಮ ವಹಿಸಿದ್ರೆ ಆಗ ಯಾರು ಲೈಂಗಿಕ ದೌರ್ಜನ್ಯ ವಹಿಸ್ತಾ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ ಈ ರೀತಿಯಾದಂತ ಯೋಚನೆ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತಹ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಬೇಕಾಗಿದೆ. ಮತ್ತು ಮಕ್ಕಳಲ್ಲಿ, ಅದು ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಅಥವಾ ಹುಡುಗ ಹುಡುಗಿ ಇರ್ಬೋದು, ಇವರಿಗೆ ಲೈಂಗಿಕ ಶಿಕ್ಷಣವನ್ನ ಕ್ರಮಬದ್ಧವಾಗಿ ಕೊಡುವಂತ ಕಾರ್ಯನೂ ಕೂಡ ಮಾಡಬೇಕು. ಆ ಮೂಲಕ ನಿಮಗೆ pocso case ಏನಿದೆ ಈ ಕೇಸ್ಗಳ ಪ್ರಕರಣ ಕೂಡ ಕಡಿಮೆ ಆಗ್ಬೇಕು ಅಂತೇಳಿ. ಇನ್ನು ಬೆಂಗಳೂರಲ್ಲಿ ನೋಡ್ತಾ ಹೋದ್ರೆ ಇದರ ಪ್ರಕರಣ ನಿಮಗೆ ಶೇಕಡ 15%, ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ 15% ಬೆಂಗಳೂರಲ್ಲಿ ಅತಿ ಹೆಚ್ಚಿನ ಕೇಸ್ಗಳಾಗ್ತದೆ. ಇದು ನಿಜವಾಗ್ಲೂ ಕೂಡ ಗಾಬರಿ ಆಗುವಂತ ವಿಚಾರಣೆ. ಯಾಕಂದ್ರೆ ಬೆಂಗಳೂರಲ್ಲಿ 1.5 ಕೋಟಿಯಷ್ಟು ಜನಸಂಖ್ಯೆ ಇದೆ, ಇಲ್ಲಿ ಬೇರೆ ಬೇರೆ ರಾಜ್ಯದಿಂದ ಬಂದಂತವರು ಕೂಡ ಇದ್ದಾರೆ. ಸೊ ಈ ಪ್ರಕರಣಗಳ ಸಂಖ್ಯೆ ಏನಿದೆ ಇವುಗಳನ್ನ ಕಡಿಮೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಇರುವಂತ pocso case ಏನಿದೆ ಇದನ್ನ ಕಠಿಣವಾಗಿ ಕಾನೂನು ಪ್ರಕಾರ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕಾಗಿದೆ. ಮತ್ತು ಸುಳ್ಳು ಪ್ರಕರಣಗಳೇನು ದಾಖಲಾಗ್ತಾ ಇದಾವಲ್ಲ, ಅವು ಕೇಸ್ ಹಾಕುವಂತ ಸಂದರ್ಭದಲ್ಲಿ ಸರಿಯಾಗಿ ಸಮರ್ಪಕವಾಗಿ ಪರಿಶೀಲನೆಯನ್ನ ಮಾಡಿ ಕೇಸ್ ಹಾಕಿದಾಗ ಸೊ ಇಮಿಡಿಯೇಟ್ ಆಗಿ ಕೇಸ್ಗಳ ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಆ ಕೇಸ್ಗಳು ನಿಜವಾಗ್ಲೂ ಕೂಡ ಸರಿಯಾಗಿ ಆಗಿದ್ರೆ ಅವ್ರ ಮೇಲೆ ಕಠಿಣವಾದಂತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಮತ್ತು ಲೈಂಗಿಕ ಶಿಕ್ಷಣವನ್ನು ಕೊಡೋದು ಕೂಡ ನಾವು ಎಲ್ಲರ ಜವಾಬ್ದಾರಿ ಅನ್ನುವಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶರ್ಮಿತಾ.
Thank you Sharanu ತಮ್ಮ ಇನ್ಫಾರ್ಮೇಶನ್ಗೆ. ಮುಡಾ ಕೇಸಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ? ಒಂದ್ ವೇಳೆ ಕೋರ್ಟ್ ರಿಜೆಕ್ಟ್ ಮಾಡಿದ್ರೆ ಸಿದ್ದರಾಮಯ್ಯಗೆ ಕಂಟಕ ಫಿಕ್ಸ್ ಆಯ್ತು. Siddaramaiah big day story. MUDA case ಸಂಬಂಧ ತಪ್ಪು ವರದಿಯನ್ನ ನೀಡಲಾಗಿದೆ. ದಾಖಲೆಗಳ ಪ್ರಕಾರ ಲೋಕ ಅಧಿಕಾರಿಗಳು ತನಿಖೆಯನ್ನ ಮಾಡಿಲ್ಲ ಅಂತ ಹೇಳಿ News18 Kannada ಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ತಾವೇ ವಾದವನ್ನ ಜಡ್ಜ್ ಮುಂದೆ ಅವರು ಮಂಡನೆ ಮಾಡಿದ್ದಾರೆ. ಲೋಕಾಯುಕ್ತದಲ್ಲಿ ಬಿ ರಿಪೋರ್ಟ್ ಕೊಟ್ಟಿರುವಂತಹ ಕಾರಣಗಳು ಸರಿಯಾಗಿಲ್ಲ, ಅದನ್ನ ರಿಜೆಕ್ಟ್ ಮಾಡಬೇಕು ಅಂತ ಹೇಳಿ ಜಡ್ಜ್ ಮುಂದೆ ಕೇಳ್ಕೊಂಡಿದ್ದಾರೆ. ಆರೋಪಿಗಳ ರಕ್ಷಣೆಗೆ ಲೋಕಾಯುಕ್ತ ಮುಂದಾಗಿದೆ. ಆರೋಪಿಗಳ ತಪ್ಪಿಲ್ಲ ಅಂತ ಹೇಳಿ ರಿಪೋರ್ಟ್ ಆಗಿದೆ. ಹಗರಣ ಆಗಿದೆ ಅಂತ ಹೇಳಿದ ಮೇಲೆ ಅಲ್ಲಿ ತಪ್ಪು ನಡೆದಿದೆ ಅಂತ ಅರ್ಥ ಅಲ್ವಾ? ಕೋರ್ಟ್ ನಮ್ಮ ಮನವಿಯನ್ನ ಪುರಸ್ಕರಿಸುವಂತ ವಿಶ್ವಾಸವಿದೆ. ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ರಿಜೆಕ್ಟ್ ಮಾಡಬೇಕು ಅಂತ ಹೇಳಿ ಅವರೇ ಖುದ್ದಾಗಿ ವಾದ ಮಂಡನೆಯನ್ನ ಮಾಡಿದ್ರು. ಮುಡಾ ಹಗರಣ ವಿರುದ್ಧ ನನ್ನ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಅಂತ ಹೇಳಿ News18 Kannada ಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರನ್ನ ನಮ್ಮ ಪ್ರತಿನಿಧಿ ಆನಂದ್ ಮಾತನಾಡಿಸಿದ್ದಾರೆ, ನೋಡೋಣ.
ಬಿ ರಿಪೋರ್ಟ್ ಅನ್ನ ತಿರಸ್ಕರಿಸುವಂತೆ ಸ್ನೇಹಮಯಿ ಕೃಷ್ಣ ಅವರು ಒಂದು ಅರ್ಜಿಯನ್ನು ಹಾಕಿದ್ರು. ಅದರ ಆದೇಶ ಇರುವಂತದ್ದು. ಈ ಬಗ್ಗೆ ಮಾತನಾಡ್ಲಿಕ್ಕೆ ಖುದ್ದು ದೂರುದಾರ ಸ್ನೇಹಮಯಿ ಕೃಷ್ಣ ಅವ್ರು ನನ್ನ ಜೊತೆ ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ಆದೇಶ ಏನಾಗ್ಬೋದು ಅಂತ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದು? ಯಾಕೆಂದ್ರೆ ತಾವೇ ಸ್ವತಃ ಖುದ್ದು ವಾದ ಮಾಡಿದ್ರಿ ಸರ್ ಅಲ್ಲಿ.
ಸರ್, ಏನು ಲೋಕಾಯುಕ್ತ ಅಧಿಕಾರಿಗಳು ಒಂದು ಸುಳ್ಳು ವರದಿಯನ್ನು ಸಲ್ಲಿಸಿದರೆ ಅವರು ಸಲ್ಲಿಸಿರೋ ವರದಿ ಮತ್ತು ದಾಖಲಾತಿಗಳಲ್ಲಿನ ಅಂಶಗಳನ್ನೇ ಆಧರಿಸಿ ನಾನು ಮಾಡಿರೋ ಆರೋಪಕ್ಕೆ ಪೂರಕವಾದಂಥ ಎಲ್ಲ ಸಾಕ್ಷ್ಯಾಧಾರಗಳು ತನಿಖಾ ಸಂದರ್ಭದಲ್ಲಿ ದೊರೆತಿರೋದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ತನಿಖಾಧಿಕಾರಿ ಆರೋಪಗಳ ಪ್ರಭಾವಕ್ಕೊಳಗಾಗಿ ಸುಳ್ಳು ವರದಿ ಸಲ್ಲಿಸಿದ್ದಾರೆ ಅನ್ನೋದನ್ನು ನನ್ನ ಒಂದು ತಕರಾರು ಅರ್ಜಿಯಲ್ಲಿ ಮತ್ತು ಸುದೀರ್ಘವಾದ ವಾದದಲ್ಲಿ ಮಾನ್ಯ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಸೊ ನನ್ನ ಮನವಿಯನ್ನು ಮತ್ತು ಪೂರಕವಾಗಿ ನೀಡಿರ್ತಕ್ಕಂಥ ದಾಖಲಾತಿಗಳನ್ನು ಅಂಶಗಳನ್ನು ಪರಿಗಣಿಸಿ ಸೊ ಮಾನ್ಯ ನ್ಯಾಯಾಲಯ ಏನು ಲೋಕಾಯುಕ್ತ ಅಧಿಕಾರಿಗಳು ವರದಿ ಸಲ್ಲಿಸಿದರೆ ಆ ವರದಿಯನ್ನು ತಿರಸ್ಕರಿಸಿ ಆರೋಪಗಳ ವಿರುದ್ಧ ನಾನು ಏನು ಆರೋಪ ಮಾಡಿದೆ ಆ ಆರೋಪವನ್ನು ಸಾಬೀತುಪಡಿಸುವಂತಹ ಕಾನೂನಾತ್ಮಕ ಒಂದು ಹೋರಾಟಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅಂತೇಳಿ ನಾನು ನಂಬಿದ್ದೀನಿ.
ಸರ್, ಖುದ್ದು ತಾವು ವಾದ ಮಾಡಬೇಕಿದ್ರೆ ಯಾವೆಲ್ಲ ಅಂಶಗಳನ್ನ ಪರ್ಟಿಕ್ಯುಲರ್ಲಿ ಉಲ್ಲೇಖ ಮಾಡಿದ್ರಿ ಸರ್? ಯಾಕೆಂದ್ರೆ ಅವರು ಬಿ ರಿಪೋರ್ಟ್ ಅಲ್ಲಿ ಹೇಳಿದ್ರು ಸಾಕ್ಷ್ಯಗಳ ಕೊರತೆ, ದಾಖಲೆಗಳ ಕೊರತೆ ಇದೆ ಅನ್ನುವಂಥದ್ದನ್ನ.
ಸರ್, ಇಲ್ಲಿ ಮಾನ್ಯ ನ್ಯಾಯಾಲಯ ಕೂಡ ಮುಖ್ಯವಾಗಿ ಗಮನಿಸಿರೋ ಅಂಶ ಏನಂತಂದರೆ, ವರದಿಯ 14ನೇ ಕಾಲಂನಲ್ಲಿ ಯಾವುದೇ ಸಾಕ್ಷ್ಯಗಳು ದೊರೆತಿಲ್ಲ ಅನ್ನೋ ರೀತಿಯಲ್ಲಿ ವರದಿಯನ್ನು ಸಲ್ಲಿಸಿದ್ದಾರೆ. ಆದರೆ 17ನೇ ಕಾಲಮನ್ನು ಗಮನಿಸಿದಾಗ ವಿವರವಾಗಿ ವಿಷಯವನ್ನು ತಿಳಿಸಿ ಎರಡನೇ ಆರೋಪಿ ಶ್ರೀಮತಿ ಪಾರ್ವತಿ ಸೇರಿದಂತೆ ಇತರೆ ಆರೋಪಿಗಳಿಗೆ 50-50 ಅನುಪಾತದಲ್ಲಿ ನಿವೇಶನವನ್ನು ಹಂಚಿಕೆ ಮಾಡೋದ್ರಿಂದ ಪ್ರಾಧಿಕಾರಕ್ಕೆ ಆರ್ಥಿಕ ನಷ್ಟ ಉಂಟಾಗಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಸೊ ನನ್ನ ಆರೋಪನೇ ಅದು, 50-50 ಅನುಪಾತದಲ್ಲಿ ಅಕ್ರಮವಾಗಿ ನಿವೇಶನ ಪಡೆದು ಪ್ರಾಧಿಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿರೋದು. ಆದರೆ ಒಂದು ಕಡೆ ಯಾವುದೇ ಸಾಕ್ಷ್ಯಗಳಿಲ್ಲ ಅಂತಾರೆ, ಆದರೆ ಒಂದು ಕಡೆ ಸಾಕ್ಷ್ಯಾಧಾರಗಳ ಹಿನ್ನೆಲೆಯಲ್ಲಿ ಎರಡನೇ ಆರೋಪಿ ಸೇರಿದಂತೆ ಇತರೆಗೆ ನಿವೇಶನ ಹಂಚಿಕೆ ಮಾಡಿರೋದು ಆರ್ಥಿಕ ನಷ್ಟ ಸ್ಪಷ್ಟವಾಗಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ಎಲ್ಲ ಅಂಶವನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದನೇ ಆರೋಪಿ ಮುಖ್ಯಮಂತ್ರಿಯವರ ಪ್ರಭಾವ ಎಷ್ಟರ ಮಟ್ಟಿಗೆ ಇಲ್ಲಿ ಕೆಲಸವನ್ನು ಮಾಡಿದೆ ಅನ್ನೋದು ಕೂಡ ಸೊ ದಾಖಲಾತಿಗಳ ಸಮೇತ ನಾನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀನಿ.
ಒಂದು ವೇಳೆ ನ್ಯಾಯಾಲಯ ವರದಿಯನ್ನ ಪುರಸ್ಕರಿಸಿದ್ರೆ ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ, ಅಥವಾ ಅದು ನಿರಾಕರಿಸಿದ್ರೆ ಹೋರಾಟ ಹೇಗಿರುತ್ತೆ?
ಸರ್, ವರದಿನ ತಿರಸ್ಕರಿಸಿ ನನಗೇನ ಕಾನೂನು ಅವಕಾಶ ಮಾಡಿಕೊಟ್ರೆ ಸೊ ನಾನು ಮಾನ್ಯ ನ್ಯಾಯಾಲಯದಲ್ಲಿ ಎಲ್ಲ ಸಾಕ್ಷ್ಯಗಳನ್ನು ಹಾಜರುಪಡಿಸಿ ದಾಖಲಾತಿಗಳನ್ನು ಗುರುತು ಮಾಡಿಸಿ ಆರೋಪವನ್ನು ಸಾಬೀತುಪಡಿಸುವಂಥ ಕೆಲಸವನ್ನು ಮಾಡಿ ಆರೋಪಕ್ಕೆ ಶಿಕ್ಷೆ ಕೊಡಿಸುವಂಥ ಕಾನೂನು ಪ್ರಕ್ರಿಯೆಗಳನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅಕಸ್ಮಾತ್ ಮಾನ್ಯ ನ್ಯಾಯಾಲಯ ಏನು ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಸಿರೋ ವರದಿನ ಅಂಗೀಕರಿಸಿದರೆ ಸೊ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿ ಆ ಆದೇಶವನ್ನು ಪ್ರಶ್ನಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ಒಟ್ಟಾರೆಯಾಗಿ ಮೂಡಾದ ಏನು ಆ ಸೈಟ್ಗಳಿದೆ ವಾಪಸ್ ಹೋಗೋ ತನಕ, ತಮ್ಮ ವಾಪಸ್ ಮೂಡಾಕ್ಕೆ ಬರೋ ತನಕ ತಮ್ಮ ಕಾನೂನು ಹೋರಾಟ ಮತ್ತೆ ಈ ಸಂಘರ್ಷ ಮುಂದುವರಿಯುತ್ತಾನೆ ಇರುತ್ತೆ.
ಖಂಡಿತ ಅಲ್ಲ ಸರ್, ಈಗಾಗಲೇ ನಾನು ಏನು ಹೇಳಿದ್ದೀನಿ, ಆರೋಪಗಳಿಗೆ ಶಿಕ್ಷೆ ಪಡಿಸುವಂಥದ್ದು ಮತ್ತು 50-50 ಅನುಪಾತದಲ್ಲಿ ಅಕ್ರಮವಾಗಿ ಏನು ನಿವೇಶನ ಪಡೆದರೆ ಆ ಎಲ್ಲ ನಿವೇಶನಗಳು ಪ್ರಾಧಿಕಾರಕ್ಕೆ ವಾಪಸ್ ಬರಬೇಕು, ಆ ನಿವೇಶನಗಳು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು. ಅಲ್ಲಿವರೆಗೂ ನಾನು ಕಾನೂನಾತ್ಮಕ ಹೋರಾಟವನ್ನು ನಾನು ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಇದಿಷ್ಟು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಬೆಂಗಳೂರಲ್ಲಿ ಮತ್ತೊಂದು ಪೊಲೀಸ್ ನೈತಿಕ ಗಿರಿಯಾಗಿದೆ. ಮುಸ್ಲಿಂ ಯುವತಿ ಹಿಂದೂ ಯುವಕನಿಗೆ ಕಿರಿಕ್ ಮಾಡಲಾಗಿದೆ. ಪಾರ್ಟಿ ಒಂದರಲ್ಲಿ ಗಲಾಟೆಯನ್ನ ಮಾಡಿದ್ದಾನೆ ಯುವಕ ಅನ್ನೋದು ಗೊತ್ತಾಗಿದೆ. ಇಬ್ಬರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದ ಯುವಕ ಬೆಂಗಳೂರಲ್ಲಿ ಮತ್ತೊಂದು ನೈತಿಕ ಪೊಲೀಸ್ಗಿರಿ ಆಗಿದೆ. ಮೊನ್ನೆ ತಾನೇ ಇದೇ ತರದ್ದು ನೈತಿಕ ಪೊಲೀಸ್ಗಿರಿ ಮಾಡಿದಂತಹ ಸಂದರ್ಭದಲ್ಲೂ ತೀವ್ರ ರೀತಿಯಲ್ಲಿ ಚರ್ಚೆಗೆ ಕಾರಣವಾಗಿತ್ತು, ಅದು ಸುದ್ದಿಯಾಗಿತ್ತು. ಸೊ ಈ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ, ಒಬ್ಬ ಯುವಕ ಫಾಲೋ ಮಾಡ್ಕೊಂಡ್ ಬಂದಿದ್ದಾನೆ, ಇಬ್ಬರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾನೆ ಒಬ್ಬ ಹುಡುಗ. ಬುರ್ಕಾ ತೆಗಿ, ನಿನ್ ಹೆಸರೇನಂತ ಹೇಳಿ ಗಲಾಟೆಯನ್ನ ಶುರು ಮಾಡಿದ್ದಾನೆ. ಗಲಾಟೆ ಮಾಡಬೇಡಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಆ ಯುವಕನ ಹತ್ರ ಹುಡುಗಿ ಕೇಳ್ಕೊಂಡಿದ್ದಾಳೆ. ಘಟನೆಯ ಸಂಪೂರ್ಣ ವಿಡಿಯೋ ಚಿತ್ರೀಕರಣ ಆಗಿದೆ. ಪೊಲೀಸರಿಗೆ ಟ್ಯಾಗ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಲಾಗಿದೆ. ಸದ್ಯ ವಿಡಿಯೋ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಏಪ್ರಿಲ್ 10ನೇ ತಾರೀಕು ಚಂದ್ರಾಲೇಔಟ್ ಠಾಣೆ ವ್ಯಾಪ್ತಿಯಲ್ಲೂ ಇದೇ ತರದ ಒಂದು ಘಟನೆ ಆಗಿತ್ತು. ಆಗ್ಲೂ ಕೂಡ ತೀವ್ರ ಚರ್ಚೆಗೆ ಅದು ಕಾರಣವಾಗಿತ್ತು. ಈ ಪ್ರಕರಣದಲ್ಲಿ ಫಾಲೋ ಮಾಡ್ಕೊಂಡ್ ಬಂದಿದ್ದಾನೆ ಒಬ್ಬ ಹುಡುಗ. ಬುರ್ಕಾ ತೆಗಿ, ನಿನ್ ಮುಖ ತೋರಿಸು, ನಿನ್ ಹೆಸರೇನು ಅಂತೆಲ್ಲ ಡೀಟೇಲ್ಸ್ ಎಲ್ಲ ಕೇಳಿದ್ದಾನೆ. ಗಲಾಟೆ ಮಾಡಬೇಡಿ ಅಂತ ಆ ಹುಡುಗಿ ಪರಿಪರಿಯಾಗಿ ಬೇಡ್ಕೊಂಡಿದ್ದಾಳೆ. ಅದನ್ನೆಲ್ಲ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ, ಅಂದ್ರೆ ಶೂಟ್ ಮಾಡಲಾಗಿದೆ, ರೆಕಾರ್ಡ್ ಮಾಡಲಾಗಿದೆ. ಸದ್ಯ ಅದನ್ನ ಪೊಲೀಸರಿಗೆ ಟ್ಯಾಗ್ ಮಾಡಿ ಇಂಥವ್ರ ವಿರುದ್ಧ ಕ್ರಮ ಆಗಬೇಕು, ಈ ತರ ನೈತಿಕ ಪೊಲೀಸ್ಗಿರಿ ನಿಲ್ಲಬೇಕು ಅಂತ ಆಗ್ರಹವನ್ನ ಮಾಡಲಾಗ್ತಾ ಇದೆ. ಈ ನಿಟ್ಟಲ್ಲಿ ಪೊಲೀಸರು ಇದೀಗ ಅಲರ್ಟ್ ಆಗಿದ್ದಾರೆ. ಪಾರ್ಕ್ ಒಂದರಲ್ಲಿ ನಡೆದಿರುವಂತಹ ಗಲಾಟೆ ಇದು.
Your girlfriend is telling your phone is recording. You remove my no my leave my burqa, my leave my burqa, Muslim my live my burqa.
Okay bhaiya, come to our academy bhaiya. Say okay, come to our academy. Come to my academy. Come to our academy. Come to our academy.
No wish sir, you come my life my burqa. Burqa काट को जाओ इधर. Hey, 1 minute wait here, 1 minute.
Police.
You call me police. Hey, थोड़ा जी हाथ है, बुरखा काट के जाओ इधर, बुरखा काट के इधर जाना, इधर बुरखा काट को जाना इधर. मतलब क्या नखरे करेंगे इधर खड़िया को हाथा रख ले को तमाशे कर ले को. हाँ, बुरखे की इज्जत नहीं है क्या तुम ना? बुरखा काट को तुम्हें जाओ जी, कान तो भी तुम्हें कान तो भी मरो, हमना क्या जरूरत पड़ी है, बुरखा काट को जाओ.
சரி வா, இங்கே நீ அங்கே போகிற வா. சரி வா, நம்ம போவோம்
हाँ, எங்க இருக்கிறது நீங்க? நீங்க எங்க இருக்கிறது?
அகாடமி. ஏய் மச்சான், இங்க வாடா, கொஞ்சம் ப்ராப்ளம் தான்.
ஆ, கூப்பிடு கூப்பிடு, யாரோ கூப்பிடு கூப்பிடு, வா வா கூப்பிடு.
இங்கே இது கார்டன் நண்பா.
बुरखा कर को फिरो जी, हमारी कौम का है नहीं वो. क्या गलीज करो ना को, कब से देख लगा रहा हूँ तुम होटल में गए, जब से देख रहा हूँ मैं तुम ना मालूम है कौन सी होटल में खाने कौन सी गए वहाँ तुम्हें.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್. ಮಂಜುನಾಥ್, ಮೊನ್ನೆ ತಾನೇ ಚಂದ್ರ ಲೇಔಟ್ ಪ್ರಕರಣ ಇನ್ನೂ ನೆನಪಿದೆ ನಮಗೆ, ತೀವ್ರ ರೀತಿಯಲ್ಲಿ ಚರ್ಚೆಯಾಗಿತ್ತು. ಅದರ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ಕೂಡ ಈಗ ಬೆಂಗಳೂರಲ್ಲೇ ನಡೆದಿದೆ, ಬೆಳಕಿಗೆ ಬಂದಿದೆ. ಈ ವಿಡಿಯೋ ಬಗ್ಗೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ? ಏನಾದ್ರು ಕಂಪ್ಲೇಂಟಿಗೆ ರಿಜಿಸ್ಟರ್ ಆಗಿದೆ ಅಫಿಷಿಯಲ್ ಆಗಿ ಆ ಹುಡುಗ ಹುಡುಗಿಯಿಂದ?
ಶರ್ಮಿತಾ, ಇತ್ತೀಚೆಗಷ್ಟೇ ಚಂದ್ರಾಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಇದೇ ರೀತಿಯಂತ ನೈತಿಕ ಪೊಲೀಸ್ ಗಿರಿಯ ಪ್ರಕರಣ ಕೂಡ ಅಷ್ಟೇ ಹೊರಗಡೆ ಬಂದಿತ್ತು. ಈ ಒಂದು ಪ್ರಕರಣದ ಬೆನ್ನಲ್ಲಿ ಈಗ ಮತ್ತೊಂದು ವಿಡಿಯೋ ಕೂಡ ಹೊರಗಡೆ ಬಂದಿರುವಂತದ್ದು. ಅದು ಕೂಡ ಅಷ್ಟೇ ಪಾರ್ಕ್ ನಲ್ಲಿ ಓರ್ವ ಮುಸ್ಲಿಂ ಯುವತಿ ಹಿಂದೂ ಯುವಕನ ಜೊತೆ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹೋದಂತಹ ವ್ಯಕ್ತಿ ಆಕೆಯ ಬುರ್ಕಾವನ್ನ ತೆಗಿ, ನಿನ್ನ ಹೆಸರೇನು ಅಂತೇಳಿ ಗಲಾಟೆಯನ್ನು ಕೂಡ ಮಾಡಿದ್ದಾನೆ. ಗಲಾಟೆ ಆದಂತಹ ಸಂದರ್ಭದಲ್ಲಿ ಆತ ಬುರ್ಕಾವನ್ನ ತೆಗಿಬೇಕು ಅಂತ ಒತ್ತಾಯ ಪೂರ್ವಕವಾಗಿ ಆಕೆಯ ಮೇಲೆ ಆತ ಹಲ್ಲೆ ಮಾಡುವ ಯತ್ನವನ್ನು ಕೂಡ ಈಗಾಗಲೇ ಮಾಡಿರುವಂತಹದ್ದು. ಈ ಒಂದು ಸಂಪೂರ್ಣ ದೃಶ್ಯಾವಳಿ ಎಲ್ಲವೂ ಕೂಡ ಅಷ್ಟೇ ಆತನ ಮೊಬೈಲ್ ಫೋನ್ ನಲ್ಲೂ ಕೂಡ ರೆಕಾರ್ಡ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಇವತ್ತಿದ್ದಂತಹ ಯುವಕ ಏನಿದ್ದಾನೆ ಆ ಒಂದು ಯುವತಿ ಜೊತೆ ಆತನೂ ಕೂಡ ಅಷ್ಟೇ ತಮಿಳು ಭಾಷೆಯಲ್ಲಿ ಮಾತನಾಡಿರುವಂತದ್ದು ಗೊತ್ತಾಗಿದೆ. ಆತನ ಜೊತೆ ತಮಿಳಿನಲ್ಲಿ ಕೂಡ ಅಷ್ಟೇ ಆತ ಪ್ರಸ್ತಾಪವನ್ನು ಕೂಡ ಮಾಡ್ತಾನೆ. ಎಲ್ಲಿ ಅವನು, ಏನ್ ಕತೆ ಅನ್ನುವಂಥದ್ರ ವಿಚಾರವಾಗಿ ಕೂಡ ಅಷ್ಟೇ ಆತನನ್ನು ಕೇಳ್ತಾನೆ. ಇನ್ನೊಂದೇನು ಅಂತಂದ್ರೆ, ವಿಡಿಯೋ ರೆಕಾರ್ಡ್ ಮಾಡ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಕಮಿಟಿಯವ್ರು ಬರ್ತಾರೆ, ಇರು ನಮ್ಮ ಕಮಿಟಿಯವ್ರಿಗೆ ಹೇಳ್ತೀನಿ ಅನ್ನೋ ಒಂದು ಬೆದರಿಕೆಯನ್ನು ಕೂಡ ಅಷ್ಟೇ ಅಲ್ಲಿದ್ದಂತಹ ಒಂದು ಯುವತಿ ಮತ್ತು ಯುವಕನಿಗೆ ಹಾಕಿರುವಂತದ್ದು. ಇದಾದಂತಹ ಬಳಿಕ ಸಂಪೂರ್ಣವಾಗಿ ವಿಡಿಯೋ ಏನಿದೆ ಆ ಒಂದು ವಿಡಿಯೋವನ್ನ ಎಕ್ಸ್ ನ ಮುಖಾಂತರವಾಗಿ ನಗರ ಪೊಲೀಸ್ ಆಯುಕ್ತರಿಗೆ ಟ್ವೀಟ್ ಅನ್ನು ಕೂಡ ಮಾಡಿರುವಂತದ್ದು. ಸದ್ಯಕ್ಕೆ ವಿಡಿಯೋವನ್ನು ಕೂಡ ರಿಸೀವ್ ಮಾಡ್ಕೊಂಡಿರುವಂತಹ ಪೊಲೀಸರು ಘಟನೆ ಎಲ್ಲಾಗಿದೆ ಏನೇನು ಅಂತದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕ್ತಿದ್ರೆ. ಈ ಒಂದು ಪೋಸ್ಟ್ ಆಗಿ ಆಲ್ಮೋಸ್ಟ್ ಒಂದು ದಿನ ಆಗಿದೆ. ಇದುವರೆಗೂ ಕೂಡ ಅಷ್ಟೇ ಈ ಒಂದು ಘಟನೆ ಎಲ್ಲ ಆಗಿರುವಂತದ್ದು ಮತ್ತು ಯಾವ ಪಾರ್ಕ್ ನಲ್ಲಿ ಆಗಿದೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಪೊಲೀಸರು ಮಾಹಿತಿಯನ್ನು ಸಂಗ್ರಹ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ರೆ, ಇದ್ರ ಜೊತೆಗೆ ಆ ಒಂದು ಪಾರ್ಕ್ ನಲ್ಲಿದ್ದಂತಹ ಯುವತಿ ಯಾರು ಮತ್ತು ಆ ಒಂದು ಯುವಕ ಯಾರು ಮತ್ತು ಆ ಒಂದು ವಿಡಿಯೋ ಚಿತ್ರೀಕರಣ ಮಾಡಿದಂತವ್ರು ಯಾರು ಮತ್ತು ಆತ ನಮ್ಮ ಕಮಿಟಿ ಬರುತ್ತೆ ಇರುವಂತಾನು ಕೂಡ ಅಷ್ಟೇ ಅಲ್ಲಿ ಬೆದರಿಕೆ ಆಗ್ತಿರುವಂತದ್ದು ನೋಡಿದ್ರೆ ಆ ಒಂದು ಕಮಿಟಿ ಯಾವುದು ಅನ್ನುವಂಥದ್ರ ಬಗ್ಗೆ ಕೂಡ ಸದ್ಯಕ್ಕೆ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕುವಂತ ಒಂದು ಕೆಲಸಕ್ಕೆ ಮುಂದಾಗಿರುವಂತದ್ದು. ಶರ್ಮಿತಾ.
Thank you ಮಂಜು ತಮ್ಮ ಇನ್ಫಾರ್ಮೇಶನ್ಗೆ. ಸದ್ಯಕ್ಕೆ ರಾಜಕೀಯ ವಲಯದಲ್ಲಿ ರಾಜ್ಯದಲ್ಲಿ ಬಹು ಚರ್ಚಿತ ವಿಚಾರ ಅಂತಂದ್ರೆ ಜಾತಿ ಜನಗಣತಿ ವರದಿ. ಆ ವರದಿ ಅಧಿಕೃತವಾಗಿ ರಿಲೀಸ್ ಆಗಿಲ್ಲ, ಆದ್ರೆ ಕೆಲವೊಂದು ಮಾಹಿತಿಗಳ ಪ್ರಕಾರ ಇದೀಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ರಾಜ್ಯದಲ್ಲಿ 398 ಜಾತಿಗಳನ್ನ ಗುರುತಿಸೋಕೆ ಆಗಲೇ ಇಲ್ವಾ? ಹಾಗಾದ್ರೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಜಾತಿ ಲೆಕ್ಕ ಸಿಕ್ಕಿಲ್ಲ, ನಮ್ಗೆ ಜಾತಿಯೇ ಗೊತ್ತಿಲ್ಲ ಅಂತ ಹೇಳಿ ಲಕ್ಷಾಂತರ ಜನರು ಸಮೀಕ್ಷೆಗೆ ಹೋದಂತ ಸಂದರ್ಭದಲ್ಲಿ ಹೇಳಿದಾರಂತೆ. ಜಾತಿ ರಹಿತ ಅಂತ ಗುರುತಿಸಿಕೊಂಡವ್ರ ಪೈಕಿ 1,34,319 ಜನ ಇದ್ದಾರೆ. ಜಾತಿಯೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ 1,94,003 ಜನ. ಇನ್ನು ನಮ್ ಜಾತಿಯನ್ನ ನಾವು ಹೇಳಲ್ಲ ಅಂತ ಹೇಳಿ ನಿರಾಕರಿಸಿದ ಜನ 2,53,954 ಮಂದಿ ಇದ್ದಾರೆ. ಇನ್ನು ಸಮುದಾಯಗಳ ಸಂಘರ್ಷಕ್ಕೆ ಈ ವರದಿ ಕಾರಣವಾಗುತ್ತಾ ಅಂತಾನೂ ಚರ್ಚೆಗಳಾಗ್ತಾ ಇದೆ. ಮೇಲ್ವರ್ಗ ಹಿಂದುಳಿದ ಸಮುದಾಯಗಳ ಸಂಘರ್ಷ ಆಗುತ್ತಾ? ಈಗ ಏಪ್ರಿಲ್ 16ನೇ ತಾರೀಕು ಶೋಷಿತ ವರ್ಗಗಳು ಹಿಂದುಳಿದ ಜಾತಿಗಳ ಒಕ್ಕೂಟದ ಸಭೆಯನ್ನ ಕರೆಯಲಾಗಿದೆ. ಕೆಲವರು ತಟಸ್ಥ ನಿಲುವನ್ನ ತಾಳ್ತಾ ಇದ್ದಾರೆ ಈ ವಿಷಯವಾಗಿ, ಇನ್ ಕೆಲವರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಈ ವರದಿ ಯಾವುದೇ ಕಾರಣಕ್ಕೂ ಜಾರಿಗೆ ಬರಬಾರ್ದು, ಇದು ಕಂಪ್ಲೀಟ್ ಆಗಿ ಅವೈಜ್ಞಾನಿಕವಾಗಿದೆ. ಇವರು ಜಾತಿ ಜನಗಣತಿ ಮಾಡ್ಲಿ, ಅದಕ್ಕೆ ವಿರೋಧ ಇಲ್ಲ, ಆದ್ರೆ ಪ್ರಾಪರ್ ವೇನಲ್ಲಿ ಮಾಡಬೇಕು, ವೈಜ್ಞಾನಿಕವಾಗಿ ಆಗಬೇಕು ಅನ್ನೋ ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಈ ಜಾತಿ ಜನಗಣತಿ ವರದಿ ಜಾರಿ ಆಗ್ಲೇಬೇಕು ಅನ್ನೋ ಆಗ್ರಹ ಮಾಡ್ತಾ ಇದ್ದಾರೆ. ಬಿಜೆಪಿ ಹಾಗೇನೆ ಜೆಡಿಎಸ್ನವರು ಶೋಷಿತ ವರ್ಗದ ವಿರೋಧಿಗಳು ಅಂತೇಳಿ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ರಾಮಚಂದ್ರಪ್ಪ ಅವರನ್ನ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು ಮಾತನಾಡಿಸಿದ್ದಾರೆ, ನೋಡೋಣ.
ಅಂತೂ ಇಂತೂ ಕೊನೆಗೂ ರಾಜ್ಯ ಸರ್ಕಾರ ಜಾತಿಗಣತಿ ವರದಿಗೆ ಕೈ ಹಾಕಿದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಶೋಷಿತ ವರ್ಗಗಳ ಮಹಾ ಒಕ್ಕೂಟದ ಸಂಚಾಲಕರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಜಾತಿಗಣತಿ ವರದಿಗೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಬಾರ್ದು, ಇದ್ರ ಬಗ್ಗೆ ನಾವು ಪ್ರತ್ಯೇಕವಾಗಿ ನಾವು ಕೂಡ ಒಂದು ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಸರ್ವೆಯನ್ನು ಮಾಡಿಸ್ತಾ ಇದ್ದೀವಿ ಎನ್ನುವಂಥ ಒಂದು ನಿಟ್ಟಲ್ಲಿ ವೀರಶೈವ ಮಹಾಸಭಾ ಮುಂದಾಗಿದೆ ಸರ್.
ಅವ್ರು 100 ಸರ್ವೆ ಮಾಡ್ಕೊಳ್ಳಿ ರೀ, 100 ಸರ್ವೆ ಮಾಡ್ಕೊಂಡ್ರೆ ಅದಕ್ಕೆ ಕಿಮ್ಮತ್ತು ಏನಿರ್ತದೆ? ಈಗ ನನ್ನ ಜಾತಿ ನಾನು ಮಾಡಿಸಿದ್ದೀನಪ್ಪ, ನಾನು ಈಗಾಗಲೇ ಮಾಡಿಸ್ಬಿಟ್ಟಿದ್ದೀನಿ.
ಅದಕ್ಕೆ ಕಿಮ್ಮತ್ತು ಎಲ್ಲಿ ಬರ್ತದೆ? ಸರ್ಕಾರ ಮಾಡಿರೋಂಥ ಸಮೀಕ್ಷೆ ಇದು. ಸರ್ಕಾರ ಮಾಡಿರೋಂಥ ಸಮೀಕ್ಷೆ ಅದು ವೈಜ್ಞಾನಿಕ, ಅವೈಜ್ಞಾನಿಕ ಅಥವಾ ಏನು ಅದರೊಳಗಡೆ ಇದೆ ಅಂತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆ ಒಂದು ಸಮೀಕ್ಷೆಯ ವರದಿಯನ್ನು ಬಿಡುಗಡೆ ಮಾಡೋ ತನಕ ಅದು ವೈಜ್ಞಾನಿಕ ಅವೈಜ್ಞಾನಿಕ ಅಂತ ಹೇಳೋದು ತಪ್ಪು.
ಸರ್, ಈಗ ನೀವೇನ ಈ ಮಾತನ್ನ ಹೇಳ್ತೀರಾ, ಸರ್ಕಾರದ ಒಂದು ಭಾಗವಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಅವರು ನಾಳೆ ಒಕ್ಕಲಿಗ ಸಮುದಾಯದ ಶಾಸಕರು ಸಚಿವರ ಸಭೆಯನ್ನ ಕರೆದಿದ್ದಾರೆ.
ಅವರ ಕಮ್ಯುನಿಟಿದು, ಅವರ ಸಮುದಾಯದ ಅವರು ಮೀಟಿಂಗ್ ಕರೆದಿರ್ಬೇಕು, ಅವರ ಸ್ವಾಮೀಜಿಗಳು ಕರೆದಿರ್ಬೇಕು, ಹೋಗ್ಬೋದು. ಆದರೆ ಅವರು ಒಂದು ಪಕ್ಷದ ಅಧ್ಯಕ್ಷರಾಗಿ ಆ ಪಕ್ಷ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ತನ್ನ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿತ್ತು, ಜಾತಿವಾರು ಸಮೀಕ್ಷೆಯನ್ನು ನಾವು ಮಾಡ್ತೀವಿ, ದೇಶಾದ್ಯಂತ ಮಾಡ್ತೀವಿ, ಯಾರು ಬಡವರಿದ್ದಾರೆ ಅಂತ ಅನ್ನೋದನ್ನು ಗುರುತಿಸಿ ಅವರಿಗೆ ಸವಲತ್ತುಗಳನ್ನು ಕೊಟ್ಟು ಮೇಲೆತ್ತಂಥ ಕೆಲಸ ನಾವು ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ ಅಂತ ಹೇಳಿದ್ದಾರೆ. ಹಂಗೆ ಹೇಳಿರ್ಬೇಕಾದ್ರೆ ಅವರು ವಿರೋಧ ಮಾಡ್ತಾರೆ ಅಂತ ನಾನಂತೂ ಭಾವಿಸಲ್ಲ. ವಿರೋಧ ಮಾಡ್ತಾರೆ ಅಂತ ಅನ್ನೋದನ್ನು ನಾನು ಭಾವಿಸಲ್ಲ. ಯಾಕಂದರೆ ಕಾಂಗ್ರೆಸ್ ಪ್ರತಿಯೊಂದು ಸಭೆಗಳಲ್ಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ಕೊಂಡು ಬರ್ತಾ ಇದೆ, ಜಾತಿವಾರು ಸಮೀಕ್ಷೆ ಪರವಾಗಿದ್ದೀವಿ ನಾವು ಅಂತ. ಹಂಗಿರ್ಬೇಕಾದ್ರೆ ನೋಡೋಣ, ನಾಳೆ ಮೀಟಿಂಗ್ ಅವರು ಕರೆದಿರಲ್ಲ, ಏನು ತೀರ್ಮಾನ ತಗೋತಾರೆ ನೋಡೋಣ. ಜಾತಿವಾರು ಸಮೀಕ್ಷೆಯನ್ನು ಕೆಲವು ಪ್ರಬಲವಾದ ಸಮುದಾಯಗಳು, ಏನು ಬಲಿಷ್ಠ ಸಮುದಾಯಗಳು ಏನು ವಿರೋಧ ಮಾಡ್ತವೆ, ಅವ್ರಿಗೆ ವಿರುದ್ಧವಾಗಿ ನಾವು ಕೂಡ ನಾವು ಇದ್ದೀವಿ, ಸುಮ್ಮನೆ ಕೂರಲ್ಲ, ಅದನ್ನು ಜಾರಿ ಮಾಡೋ ತನಕ ನಾವು ಸುಮ್ಮನೆ ಕೂರಲ್ಲ ಅಂತ ನಾವು ಒಂದು ಎಚ್ಚರಿಕೆ ಕೊಡಬೇಕು ಅಂತ ಅನ್ನೋದು.
ಸೊ ಇದಿಷ್ಟು ರಾಮಚಂದ್ರಪ್ಪನವರ ಸ್ಪಷ್ಟ ನುಡಿಗಳು. ಕ್ಯಾಮ್ರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.